ಇವತ್ತು ನಾವು ಛಾಯಾಗ್ರಹ ಶ್ಯಾಡೋ ಪ್ಲ್ಯಾನೆಟ್ಸ್ ಹೇಳ್ತೀವಿ ಅಲ್ಲ, ರಾಹು ಕೇತು ಗ್ರಹ ಬಗ್ಗೆ, ಅದ್ರದ್ದು ಜೆಮ್ಸ್ಟೋನ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ರಾಹು ಕೇತು ಜೆಮ್ಸ್ಟೋನ್ಸ್ ಯಾವುದು ಬರುತ್ತೆ, ಓಕೆನಾ, ಅದ್ರ ಬಗ್ಗೆ ನಾವು ಇವತ್ತು ನೋಡೋಣ. ರಾಹುದು ಜೆಮ್ಸ್ಟೋನ್ ಬಂದುಬಿಟ್ಟು ಗೋಮೇಧಕ ಜೆಮ್ಸ್ಟೋನ್ ಬರುತ್ತೆ, ಓಕೆನಾ. ಅದು ಸಬ್ಸ್ಟಿಟ್ಯೂಟ್ ಜೆಮ್ಸ್ಟೋನ್ ಬಂದುಬಿಟ್ಟು ಗೋಲ್ಡನ್ ಟೊಪ್ಯಾಸ್ ಜೆಮ್ಸ್ಟೋನ್ ಬರುತ್ತೆ ಅಥವಾ ಗಾರ್ನೆಟ್ ಜೆಮ್ಸ್ಟೋನ್ ನಾವು ಯೂಸ್ ಮಾಡಬಹುದು. ಕೇತುಂದು ಜೆಮ್ಸ್ಟೋನ್ ಬಂದುಬಿಟ್ಟು ಕ್ಯಾಟ್ಸೈ ಜೆಮ್ಸ್ಟೋನ್ ನಾವು ಹೇಳ್ತೀವಿ. ಅದ್ರದ್ದು ಸಬ್ಸ್ಟಿಟ್ಯೂಟ್ ಜೆಮ್ಸ್ಟೋನ್ ಉಪರತ್ನ ಜೆಮ್ಸ್ಟೋನ್ ಯಾವುದಂದರೆ ಟೈಗರ್ I gemstone ಬಂದುಬಿಟ್ಟು ಕೇತುದು ಜೆಮ್ಸ್ಟೋನ್, ಓಕೆನಾ. ಇದು ಎರಡು ಗ್ರಹ ನಾವು ಏನು ಹೇಳ್ತೀವಿ, ಇದು ಕಾಲ್ಡ್ ಆಸ್ ಶ್ಯಾಡೋ ಪ್ಲಾನೆಟ್ಸ್ ನಾವು ಹೇಳ್ತೀವಿ, ಓಕೆನಾ. ನಾವು ಇದ್ರದ್ದು ನಾವು ಹೇಗೆ ಐಡೆಂಟಿಫೈ ಮಾಡಬೇಕು ಇದು ಎರಡು ಗ್ರಹದ್ದು ನಾವು ನೋಡೋಣ. ನೋಡಿ, ಗೋಮೇಧಕ ಬ್ರೌನ್ ಕಲರ್ನಲ್ಲಿ ಬರುತ್ತೆ, ಲೈಟ್ ಬ್ರೌನ್ ಕಲರಿಂದ ಡಾರ್ಕ್ ಬ್ರೌನ್ ಕಲರ್ ಅಷ್ಟು ಬರುತ್ತೆ ಗೋಮೇಧಕ ಜೆಮ್ಸ್ಟೋನ್, ಓಕೆನಾ. ಗೋಮೇಧಕ ಜೆಮ್ಸ್ಟೋನ್ ಹೇಗೆ ಕಂಡುಹಿಡಬೇಕಂದ್ರೆ ಒಳಗಡೆ ಇನ್ಕ್ಲೂಷನ್ಸ್ ಏನಿರುತ್ತೆ ತುಂಬ ಟ್ರಾನ್ಸ್ಪೆರೆಂಟ್ ಇರುತ್ತೆ. ಅದೊಂದು ಗೋಮೇಧಕ ಜೆಮ್ಸ್ಟೋನಲ್ಲಿ ಕಟ್ಟಿಂಗ್ ಬ್ಯೂಟಿಫುಲ್ ಆಗಿರುತ್ತೆ, ಅದ್ರದ್ದು ಸ್ಪಾರ್ಕಲ್ ಕಲರ್ ಕ್ಲಾರಿಟಿ ತುಂಬ ಚೆನ್ನಾಗಿರುತ್ತೆ. ಕ್ಯಾಟ್ಸಿ ನಾವು ಹೇಗೆ ಐಡೆಂಟಿಫೈ ಮಾಡಬೇಕಂದ್ರೆ ಒಳಗಡೆ ನೀವು ಟಾರ್ಚ್ ಲೈಟ್ ಹಾಕಿದ ತಕ್ಷಣ ಒಂದು ಸೆಂಟರ್ನಲ್ಲಿ ಸಿಲ್ಕ್ ಲೈನ್ ಬರುತ್ತೆ. That is naturally ಆ ಒಂದು ಲೈನ್ ಬರೋದು, ಸೆಂಟರ್ ಟು ಸೆಂಟರ್ನಲ್ಲಿ ಒಂದು ಲೈನ್ ಬರುತ್ತೆ, ಅದು ಬಂದುಬಿಟ್ಟು ಸಿಲ್ಕ್ ಲೈನ್. ಅದು ಅಲ್ಲಿ ಟಾರ್ಚ್ ಲೈಟ್ ಹಾಕಿದ ತಕ್ಷಣ ಅದು ಲೈನ್ ಶೇಕ್ ಆಗುತ್ತೆ, ಅಲ್ಲಿ ನಮಗೆ ಗೊತ್ತಾಗುತ್ತೆ ಆ ಒಂದು ಜೆಮ್ಸ್ಟೋನ್ 100% ಕ್ಯಾಟ್ಸಿನೇ. ಇವಾಗ ಮಾರ್ಕೆಟ್ನಲ್ಲಿ ಎಲ್ಲ ಡೂಪ್ಲಿಕೇಟ್ ಕ್ಯಾಟ್ಸಿನೇ ಬರ್ತಾ ಇರೋದು. ಸೊ ನೀವು ಇವಾಗ ಸ್ವಲ್ಪ ಹುಷಾರಾಗಿ ನ್ಯಾಚುರಲ್ ಕ್ರಿಸ್ಟೋಬೇರಿ ಕ್ಯಾಟ್ಸಿ ಬರುತ್ತೆ, ಆ ಒಂದು ಕ್ಯಾಟ್ಸಿ ನೀವು ತೊಗೊಳ್ಬೇಕು, ಓಕೆನಾ. ಇದು ಬಂದುಬಿಟ್ಟು ಬೇಸಿಕ್ ಅಡ್ವಾಂಟೇಜಸ್. ನಾವು ನೋಡೋಣ ಈ ಗೋಮೇಧಕ ಕ್ಯಾಟ್ಸಿ ಧರಿಸಿದ ಮೇಲೆ ನಮಗೆ ಏನೇನು ಬೆನಿಫಿಟ್ ಸಿಗುತ್ತೆ ನಾವು ನೋಡೋಣ. ಫಸ್ಟ್ ಒಂದು ಗೋಮೇಧಕದು ನಾವು ಹೆಲ್ತ್ ಬೆನಿಫಿಟ್ಸ್ ನೋಡೋಣ. ಹೆಲ್ತ್ ಬೆನಿಫಿಟ್ಸ್ನಲ್ಲಿ ನಮ್ಮ ನೆಕ್ ಪ್ರಾಬ್ಲಮ್ಗೆ ನೋಡಿ, ನೆಕ್ ಪ್ರಾಬ್ಲಮ್ಗೆ, ಬ್ಯಾಕ್ ನೆಕ್ ಪ್ರಾಬ್ಲಮ್ಗೆ ತುಂಬ ಪೇನ್ ಆಗ್ತಾ ಇದೆ ಅಥವಾ ಸ್ಟಿಫ್ ಆಗಿಬಿಟ್ಟಿದೆ, ನೆಕ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ ಅಂದರೆ ಗೋಮೇಧಕ ಜೆಮ್ಸ್ಟೋನ್ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೆಕೆಂಡ್ ಒನ್ is breathing ಪ್ರಾಬ್ಲಮ್ಗೆ. ಎಷ್ಟೋ ಕಸ್ಟಮರ್, ಎಷ್ಟೋ ಜನಕ್ಕೆ ಬ್ರೀತಿಂಗ್ ಪ್ರಾಬ್ಲಮ್ನಲ್ಲಿ ಇರುತ್ತೆ, ಆ ಒಂದು ಬ್ರೀತಿಂಗ್ ಪ್ರಾಬ್ಲಮ್ಗೆ ತುಂಬ ವರ್ಕ್ಫುಲ್ ಆಗುತ್ತೆ. ಎಷ್ಟೋ ಕಸ್ಟಮರ್ಗೆ ವಾಕಿಂಗ್ ಆದಮೇಲೆ they cannot breathe, ಅವ್ರಿಗೆ ಬ್ರೀತಿಂಗ್ ಸ್ವಲ್ಪ ಬೇಗ ಬ್ರೀತಿಂಗ್ ಟೈಮ್ ಕಡಿಮೆ ಇರುತ್ತೆ. In terms of air breathing or it might be breathing related ಪ್ರಾಬ್ಲಮ್ಸ್ಗೆ ಗೋಮೇಧಕ gemstone ತುಂಬ ಹೆಲ್ಪ್ಫುಲ್ ಇರುತ್ತೆ. Second one is back side ಏನು ನಮ್ಮ ಹತ್ರ ಬ್ಯಾಕ್ ಪೇನ್ ಏನಿರುತ್ತೆ, ಆ ಒಂದು ಬ್ಯಾಕ್ ಪೇನ್ಗೇನು ರಾಹು ಕೇತು ಎರಡು ಜೆಮ್ಸ್ಟೋನ್ ನಿಮಗೆ ಎಫೆಕ್ಟಿವ್ ಆಗಿರುತ್ತೆ. ಬ್ಯಾಕ್ ಪ್ರಾಬ್ಲಮ್ಗೆ, ಬ್ಯಾಕ್ ಸ್ಪೈನ್ ಪ್ರಾಬ್ಲಮ್ಗೆ ನಾವು ಹೇಳ್ತೀವಿ, ಸ್ಪೈನ್ ಪ್ರಾಬ್ಲಮ್ಗೇನು ಅಷ್ಟೇ ರಾಹು ಕೇತುದು ಜೆಮ್ಸ್ಟೋನ್ ತುಂಬ ಎಫೆಕ್ಟಿವ್ ಇರುತ್ತೆ. ಕಾಲು ನೋವು ಎಷ್ಟೋ ಕಸ್ಟಮರ್ ಹೇಳ್ತಾರೆ ನಮಗೆ ವರ್ಕ್ ಮಾಡೋಕ್ಕೆ ಆಗ್ತಾಯಿಲ್ಲ, ಓಡೋಕ್ಕೆ ಆಗ್ತಾಯಿಲ್ಲ, ವಾಕ್ ಮಾಡೋಕ್ಕೆ ಆಗ್ತಾಯಿಲ್ಲ, ಅಥವಾ ನಮಗೆ ನಮ್ಮ ಬಾಡಿನಲ್ಲಿ ಬೈಲ್ ನಾವು ಏನು ಹೇಳ್ತೀವಿ, ಬೈಲ್ ಮ್ಯಾರೋನಲ್ಲಿ ತುಂಬ ಪ್ರೆಷರ್ ಆಗ್ತಾಯಿದೆ, ನಮ್ಮ ಬೋನ್ಸ್ನಲ್ಲಿ, ನಮ್ಮ ಫೀಟ್ನಲ್ಲಿ ತುಂಬ ಪ್ರೆಷರ್ ಆಗ್ತಾಯಿದೆ, ನಮ್ಮ ಫೀಟ್ನಲ್ಲಿ ವಾಕ್ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಅದಕ್ಕೆ ಎರಡು ಜೆಮ್ಸ್ಟೋನ್ ಬರುತ್ತೆ. ಅದು ಬಂದುಬಿಟ್ಟು ರಾಹು ಕೇತು ಜೆಮ್ಸ್ಟೋನ್, ಗೋಮೇಧಕ ಮತ್ತು ಕ್ಯಾಟ್ಸಿ ಜೆಮ್ಸ್ಟೋನ್ ಇಬ್ಬರೂ ಒಂದೇ ಸತಿ ನೀವು ವೇರ್ ಮಾಡ್ತೀರಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಥರ್ಡ್ ಒನ್ ಏನಂದರೆ ಲಂಗ್ಸ್ ಪ್ರಾಬ್ಲಮ್, ಲಂಗ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೂ ಅಷ್ಟೇ ಗೋಮೇಧಕ ತುಂಬ ಎಫೆಕ್ಟಿವ್ ಇರುತ್ತೆ. ಅದಾದಮೇಲೆ ಬೇರೆ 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 ಪ್ರಾಬ್ಲಮ್ಸ್ ಇದೆ, ಸ್ಪೆಷಲಿ ಲೆಗ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ಗೋಮೇಧಕ ಜೆಮ್ಸ್ಟೋನ್ ತುಂಬ ವರ್ಕ್ಫುಲ್ ಆಗುತ್ತೆ. ಅದಾದಮೇಲೆ ಗೋಮೇಧಕ ಜೆಮ್ಸ್ಟೋನ್ದು ಪಾಸಿಟಿವ್ ಎಫೆಕ್ಟ್ಸ್ನೂ ಇದೆ, ನೆಗೆಟಿವ್ ಎಫೆಕ್ಟ್ಸ್ನೂ ಇದೆ. ಓಕೆನಾ? ರಾಹುದು ಜೆಮ್ಸ್ಟೋನ್ ಏನಿದೆ ಅದ್ರಲ್ಲಿ ಪಾಸಿಟಿವ್ನಲ್ಲಿ ಸಿಗುತ್ತೆ, ನೆಗೆಟಿವ್ನಲ್ಲಿ ಸಿಗುತ್ತೆ. ನಾವು ಪಾಸಿಟಿವ್ ನೋಡೋಣ. ಪಾಸಿಟಿವ್ನಲ್ಲಿ ಒಂದು ಕ್ಲ್ಯಾರಿಟಿ ಸಿಗುತ್ತೆ ನಿಮಗೆ, ಒಂದು ನಿಮ್ಮ ಲೈಫ್ನಲ್ಲಿ ಏನು ನೀವು ಏನು ಮಾಡ್ತಾ ಇದ್ದೀರಾ, ನಿಮ್ಮ ಹತ್ರ ಏನು ಗುರಿ ಇದೆ ಅಲ್ಲಿ ಎಲ್ಲ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಒಂದು ಕ್ಲಾರಿಟಿದು ಜೆಮ್ಸ್ಟೋನ್ ಯಾವುದಂದರೆ ಅದು ಒಂದು ಬಂದುಬಿಟ್ಟು ರಾಹುದು ಜೆಮ್ಸ್ಟೋನ್. ಒಂದು ಬೆಟರ್ ಬ್ರೀತಿಂಗ್, ಒಂದು ಬೆಟರ್ ಬ್ರೀತಿಂಗ್ಗೆ, ಒಂದು ಬೆಟರ್ ಎನ್ವೈರ್ನ್ಮೆಂಟ್ಗೆ, ಒಂದು ಬೆಟರ್ ಲಾರ್ಜ್ ಥಿಂಕಿಂಗ್ ಏನು ಅಷ್ಟೇ ರಾಹುದು ಜೆಮ್ಸ್ಟೋನ್ ತುಂಬ ವರ್ಕ್ಫುಲ್ ಆಗುತ್ತೆ. ಇನ್ನೊಂದು ನಾನು ಹೇಳ್ತೀನಿ, ಇನ್ನೊಂದು ಪ್ರಾಬ್ಲಮ್ ಹೇಳ್ತೀನಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಷ್ಟೋ ಜನಕ್ಕೆ ಬರುತ್ತೆ. ಓಕೆನಾ? ಆ ಒಂದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ಗೂ ರಾಹುದು ಜೆಮ್ಸ್ಟೋನ್ ತುಂಬ ಎಫೆಕ್ಟಿವ್ ಇರುತ್ತೆ. ಓಕೆನಾ? Because one of the best gemstone for gastric problem ಅಥವಾ ಎಕಪ್ಸ್ ಪ್ರಾಬ್ಲಮ್ಸ್ಗೆ ರಾಹುದು ಜೆಮ್ಸ್ಟೋನ್ ತುಂಬ ಎಫೆಕ್ಟಿವ್ ಇರುತ್ತೆ. ಕೇತುದು ನಾವು ಬೆನಿಫಿಟ್ಸ್ ನಾವು ನೋಡೋಣ. ಓಕೆನಾ? ಕೇತುದು ಬೆನಿಫಿಟ್ಸ್ ತುಂಬ ಇದೆ. ನಮ್ಮ ಫೀಟ್ ಪ್ರಾಬ್ಲಮ್ ಸ್ಪೆಷಲಿ ನಾನು ಹೇಳಿದೆ ರಾಹು ಕೇತು ಜೆಮ್ಸ್ಟೋನ್ ಏನಕ್ಕೆ ಯೂಸ್ ಮಾಡಿ ಲೆಗ್ಸ್ ಪ್ರಾಬ್ಲಮ್ಸ್ಗೆ ನಾವು ಹೇಳಿದ್ದೀವಿ. ಲೆಗ್ಸ್ ಪ್ರಾಬ್ಲಮ್ನಲ್ಲಿ feet problem, specially for feet problem, feet imbalance ಇರುತ್ತೆ, ಫೀಟ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ಕೇತು ಜೆಮ್ಸ್ಟೋನ್ ತುಂಬ ಎಫೆಕ್ಟಿವ್ ಇರುತ್ತೆ. ಅದಾದಮೇಲೆ ನಾವು ಏನು ಹೇಳ್ತೀವಿ, ಇನ್ನರ್ ಲೈನ್ಸ್, ನಮ್ಮ ಬಾಡಿನಲ್ಲಿ ಏನು ಇನ್ನರ್ ಲೈನ್ಸ್ ಇದೆ, ಇನ್ನರ್ ಲೈನ್ಸ್ಗೇನು one of the best gemstones ಇರೋದು ಕೇತು ಜೆಮ್ಸ್ಟೋನ್ ತುಂಬ ಎಫೆಕ್ಟಿವ್ ಇರುತ್ತೆ. ಅದಾದಮೇಲೆ ಎಷ್ಟೋ ಕಸ್ಟಮರ್ ಸರ್ ನಮಗೆ ಕಣ್ದೃಷ್ಟಿ ಆಗ್ತಾಯಿದೆ, ಕಣ್ದೃಷ್ಟಿಗೆ ಯಾವ ಜೆಮ್ಸ್ಟೋನ್ ಬರುತ್ತೆ ಅಂದರೆ ಕೇತು ಜೆಮ್ಸ್ಟೋನ್ ತುಂಬ ಒಳ್ಳೆಯದಾಗಿರುತ್ತೆ. ಓಕೆನಾ? ನೆಗೆಟಿವ್ ಎನರ್ಜೀಸ್ ಎಫೆಕ್ಟ್ ಕಡಿಮೆ ಹಾಕೋಕ್ಕೆ ಕೇತು ಗ್ರಹ ಜೆಮ್ಸ್ಟೋನ್ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಅದಾದಮೇಲೆ ಇಯರ್ ಪ್ರಾಬ್ಲಮ್ಸ್ಗೇನು ಅಷ್ಟೇ ಕೇತು ಗ್ರಹ ಜೆಮ್ಸ್ಟೋನ್ ನೀವು ಯೂಸ್ ಮಾಡ್ಬೋದು. ಅದಾದಮೇಲೆ ಫಾರ್ ಬೋನ್ಸ್ ರಿಲೇಟೆಡ್ ಡಿಸೀಸ್ಗೆ ಎಷ್ಟೋ ಕಸ್ಟಮರ್, ಎಷ್ಟೋ ಜನಕ್ಕೆ ಬೋನ್ಸ್ ರಿಲೇಟೆಡ್ ಡಿಸೀಸ್ ಬರುತ್ತೆ. ಆ ಒಂದು ಡಿಸೀಸ್ಗೇನು you can use Ketu ಗ್ರಹ ಜೆಮ್ಸ್ಟೋನ್ ಯೂಸ್ ಮಾಡ್ಬೋದು. ಓವರಾಲ್ ನೀವು ಏನು ಹೇಳ್ತೀರಂದರೆ ರಾಹು ಕೇತು ಏನಾದರೂ ಕೆಟ್ಟಿದೆ ಅಂದರೆ you can use Gomedaka Cat's Eye gemstone for this kinds of lots of problem. ಇನ್ನು ಬೇರೆ ಬೇರೆ ಸುಮಾರು ಪ್ರಾಬ್ಲಮ್ಸ್ ಇದೆ, ಸುಮಾರು ರೆಮಿಡೀಸ್ ಇದೆ ಇದು ಜೆಮ್ಸ್ಟೋನ್ದು. ಬಟ್ ಇದು ಬಂದುಬಿಟ್ಟು ಸ್ವಲ್ಪ ಬೇಸಿಕ್ ರೆಮಿಡಿ. ನಾವು ನೋಡೋಣ ರಾಹು ಕೇತು ಜೆಮ್ಸ್ಟೋನ್ ಹೇಗೆ ಯೂಸ್ ಮಾಡಬೇಕು, ಹೆಂಗಾಗಬೇಕು, ಯಾವಾಗ ಆಗಬೇಕು, ಇದು ನಾವು ನೋಡೋಣ. ನೋಡಿ, ಗೋಮೇಧಕ ನೀವು ಬುಧವಾರ ನೀವು ವೇರ್ ಮಾಡಬೇಕು. ರಾಹುದು ರಾಹು ಹೋರಾ ಟೈಮ್ನಲ್ಲಿ ನೀವು ಈ ಒಂದು ಜೆಮ್ಸ್ಟೋನ್ ವೇರ್ ಮಾಡಬೇಕು. ಬ್ರೌನ್ ದಾಲ್ ದಾನ ಕುಡಿ ಈ ಒಂದು ಜೆಮ್ಸ್ಟೋನ್ ವೇರ್ ಮಾಡೋಕ್ಕೆ ಟೈಮ್ನಲ್ಲಿ one of the best metal is ಪಂಚಲೋಹ, gold ಮತ್ತು ಸಿಲ್ವರ್. ಈ ಮೂರು ಮೆಟಲ್ ತುಂಬ ಚೆನ್ನಾಗಿರುತ್ತೆ. ಮಿಡಲ್ ಫಿಂಗರ್ನಲ್ಲಿ ನೀವು ವೇರ್ ಮಾಡಬೇಕು. ಜೆಂಟ್ಸ್ಗೆ ರೈಟ್ ಹ್ಯಾಂಡ್, ಫೀಮೇಲ್ಸ್ಗೆ ಲೆಫ್ಟ್ ಹ್ಯಾಂಡ್. ಜೆಂಟ್ಸ್ 3.8 ಕ್ಯಾರೆಟಿಂದ 8.8 ಕ್ಯಾರೆಟ್ ಅಷ್ಟು ಅವರು ವೇರ್ ಮಾಡ್ಬೋದು. ಫೀಮೇಲ್ಸ್, ಸ್ಪೆಷಲ್ ಫೀಮೇಲ್ಸ್ 1.3 ಕ್ಯಾರೆಟ್ಸಿಂದ 6.2 ಕ್ಯಾರೆಟ್ ಅಷ್ಟು ಅವರು ಈ ಒಂದು ಗೋಮೇಧಕ ಜೆಮ್ಸ್ಟೋನ್ ವೇರ್ ಮಾಡ್ಬೋದು. ಕ್ಯಾಟ್ಸಿ ಜೆಮ್ಸ್ಟೋನ್ ನೀವು ಮಂಗಳವಾರ ವೇರ್ ಮಾಡಬೇಕು. ಮಂಗಳವಾರ ಕೇತು ಹೋರಾ ಟೈಮ್ನಲ್ಲಿ ವೇರ್ ಮಾಡ್ಕೊಳ್ಳಿ. ಕೇತು ಸಮಯದಲ್ಲಿ ನೀವು ವೇರ್ ಮಾಡ್ಕೊಳ್ಳಿ, ಅಥವಾ ಬೆಳಗ್ಗೆ ಶುಕ್ಲ ಪಕ್ಷ ಟೈಮ್ನಲ್ಲಿಯೂ ಕೂಡ ಈ ಒಂದು ಜೆಮ್ಸ್ಟೋನ್ ನೀವು ವೇರ್ ಮಾಡ್ಬೋದು. ಮಿಡಲ್ ಫಿಂಗರ್ನಲ್ಲಿ, ಇದನ್ನು ಮಿಡಲ್ ಫಿಂಗರ್ನಲ್ಲಿ ನೀವು ವೇರ್ ಮಾಡಬೇಕು. ಜೆಂಟ್ಸ್ಗೆ ರೈಟ್ ಹ್ಯಾಂಡ್, ಫೀಮೇಲ್ಸ್ಗೆ ಲೆಫ್ಟ್ ಹ್ಯಾಂಡ್. ಫೀಮೇಲ್ಸ್ 1.8 ಕ್ಯಾರೆಟಿಂದ 3.2 ಕ್ಯಾರೆಟ್ ಅಥವಾ 4.2 ಕ್ಯಾರೆಟ್ ಅಷ್ಟು ವೇರ್ ಮಾಡ್ಬೋದು. ಜೆಂಟ್ಸ್ 3.2 ಕ್ಯಾರೆಟಿಂದ 6.8 ಕ್ಯಾರೆಟ್ ಅಷ್ಟು ಈ ಒಂದು ಜೆಮ್ಸ್ಟೋನ್ ಅವರು ವೇರ್ ಮಾಡಬಹುದು. ಓಕೆನಾ? ಇನ್ನೂ ಬೇರೆ ಬೇರೆ ಕ್ವಶನ್ಸ್ಗೆ ನೀವು ಶಿವಂ ಗುರುಕುಲನಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು.